ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೌಮ್ಯ ಸ್ವಭಾವದ ವ್ಯಕ್ತಿತ್ವಕ್ಕೆ ಹೆಸರಾಗಿದ್ದ ಮುತ್ಸದ್ದಿ ರಾಜಕಾರಣಿ, ಮಿತವಾದ ಭಾಷೆ, ಯಾವತ್ತೂ ಇನ್ನೊಬ್ಬರನ್ನ ನಿಂದಿಸಿದವರಲ್ಲ. ಹಳ್ಳಿಯಿಂದ ದಿಲ್ಲಿವರೆಗೆ ಆಡಳಿತ ನಡೆಸಿರೋ ಎಸ್ ಎಂ ಕೃಷ್ಣ ಸುದೀರ್ಘ ಜೀವನ ನಡೆಸಿ ತೊಂಬತ್ತೆರಡನೇ ವಯಸ್ಸಿನಲ್ಲಿ ಭಾರತ ಲೋಕಕ್ಕೆ ತೆರಳಿದ್ದಾರೆ. ಆತ್ಮೀಯರೇ, ಎಸ್ ಎಂ ಕೃಷ್ಣ ಅವರ ರಾಜಕೀಯ ಜೀವನದ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇದೆ. ಎಸ್ ಎಂ ಕೃಷ್ಣ ಮತ್ತು ಪತ್ನಿ ಪ್ರೇಮಾ ಕೃಷ್ಣ ನಡುವಿನ ಒಡನಾಟ ಹೇಗಿತ್ತು? ಹುಡುಗಿಗಾಗಿ ಎಸ್ ಎಂ ಕೃಷ್ಣ ಅವರು ಎಲ್ಲೆಲ್ಲ ಅಲೆದಾಡಿದ್ರು? ವಿದೇಶದಿಂದ ಬೆಂಗಳೂರಿಗೆ ಬಂದ ಬಳಿಕ ಮೊದಲು ಮಾಡಿದ್ದ ಆ ಕೆಲಸ ಯಾವುದು? ಹುಡುಗಿಗಾಗಿ ಬೆಂಗಳೂರು, ಮೈಸೂರು, ಮಂಡ್ಯ ಅಂತ ಸುತ್ತಾಡಿದ್ದ ಎಸ್ ಎಂ ಕೃಷ್ಣ ಅವರಿಗೆ ಮಲೆನಾಡಿನ ಹುಡುಗಿಯ ಸಂಬಂಧ ಬೆಸೆದುಕೊಂಡಿದ್ದ ಹೇಗೆ? ಮದುವೆಗೆ ಒಪ್ಪಿದ ಹುಡುಗಿ ಬಳಿ ಎಸ್ ಎಂ ಕೃಷ್ಣ ಹೇಳಿದ ಆ ಮಾತೇನು? ಎಸ್ ಎಂ ಕೃಷ್ಣ ಅವರ ಮಾತಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಎಸ್ ಎಂ ಕೃಷ್ಣ ಜನಿಸ್ತಾರೆ. ಹುಟ್ಟುತ್ತಲೇ ಎಸ್ ಎಂ ಕೃಷ್ಣ ತುಂಬಾನೇ ಶ್ರೀಮಂತರು. ಎಸ್ ಎಂ ಕೃಷ್ಣ ಅವರ ತಂದೆ ಮಲ್ಲಯ್ಯ ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ರು. ಮಲ್ಲಯ್ಯ ಅವರ ಆರನೇ ಮಗನಾಗಿ ಎಸ್ ಎಂ ಕೃಷ್ಣ ಜನಿಸ್ತಾರೆ. ಕೃಷ್ಣ ಅವರ ತಾಯಿಗೆ ಒಟ್ಟು ಹತ್ತು ಮಂದಿ ಮಕ್ಕಳು. ಹತ್ತು ಮಂದಿ ಮಕ್ಕಳಲ್ಲಿ ಎಸ್ ಎಂ ಕೃಷ್ಣ ಆರನೇ ಮಗನಾಗಿ ಹುಟ್ಟುತ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನೆಲ್ಲ ಹುಟ್ಟೂರಲ್ಲೇ ಮುಗಿಸ್ತಾರೆ. ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗು ಬರ್ತಾರೆ. ವಿದೇಶದಲ್ಲಿ ಉನ್ನತ ಶಿಕ್ಷಣದ ಬಳಿಕ ಮಗನಿಗೆ ಮದುವೆ ಮಾಡಬೇಕು ಅಂತ ಮನೆಯವರು ನಿಶ್ಚಯಿಸ್ತಾರೆ. ಎಸ್ ಎಂ ಕೃಷ್ಣ ಅವರಿಗೆ ವಧು ಹುಡುಕೋ ಕೆಲಸ ಮಾಡ್ತಿದ್ದಾಗಲೇ ಎಸ್ ಎಂ ಕೃಷ್ಣ ಮದ್ದೂರು ಕ್ಷೇತ್ರದ ಶಾಸಕರಾಗಿರ್ತಾರೆ. ಎಸ್ ಎಂ ಕೃಷ್ಣ ಅವರಿಗೆ ಹುಡುಗಿ ಹುಡುಕಬೇಕಂತ ಎಲ್ಲೆಲ್ಲೋ ಅಲೆದಾಡ್ತಾರೆ. ಬೆಂಗಳೂರಾಗುತ್ತೆ, ಮೈಸೂರಾಗುತ್ತೆ, ಮಂಡ್ಯ ಆಗುತ್ತೆ, ಕೊನೆಗೆ ಮಲೆನಾಡಿನ ಹುಡುಗಿ ಸೆಟ್ ಆಗುತ್ತೆ. Prema krishna ಅವರು ತೀರ್ಥಹಳ್ಳಿ ತಾಲೂಕಿನ ಕುಡಿಮಲ್ಲಿಗೆ ಅಡಿಕೆ ಬೆಳೆಗಾರ ಚಿನ್ನಪ್ಪಗೌಡ ಮತ್ತು ಕಮಲಾಕ್ಷಮ್ಮ ದಂಪತಿಯ ಪುತ್ರಿ. ಇವರನ್ನ ನೋಡೋದಿಕ್ಕೆ ಅಂತಾನೆ ಬೆಂಗಳೂರಿಂದ ಕುಡುಮಲ್ಲಿಗೆಗೆ ಎಸ್ ಎಂ ಕೃಷ್ಣ ಕುಟುಂಬ ಹೋಗುತ್ತೆ. ಎಸ್ ಎಂ ಕೃಷ್ಣ ಅವರ ತಂದೆ ತಾಯಿ ಹುಡುಗಿಯನ್ನೆಲ್ಲ ನೋಡ್ತಾರೆ. ಎಸ್ ಎಂ ಕೃಷ್ಣ ಹಾಗೂ ಪ್ರೇಮ ಅವರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ಹುಡುಗಿ ಇಷ್ಟ ಆದ್ಮೇಲೆ ಎಸ್ ಎಂ ಕೃಷ್ಣ ಪರ್ಸನಲ್ ಆಗಿ ಮಾತನಾಡಬೇಕು ಅಂತ ಹೇಳ್ತಾರೆ. ಮೊದಲ ಮಾತಲ್ಲೇ ಎಸ್ ಎಂ ಕೃಷ್ಣ ಜೀವನದಲ್ಲಿ ಏನೆಲ್ಲ ಪರಿವರ್ತನೆ ಆಗುತ್ತೆ ಗೊತ್ತಿಲ್ಲ ಅಂತ ಒಂದು ಆತಂಕದ ಮಾತನಾಡ್ತಾರೆ. ಆಗ ಒಂದು ಕ್ಷಣ Prema krishna ಅವರಿಗೆ ಟೆನ್ಷನ್ ಶುರುವಾಗುತ್ತೆ. ಯಾಕಂದ್ರೆ ನಾನು ರಾಜಕೀಯ ಜೀವನದಲ್ಲಿದ್ದೇನೆ, ಜೀವನ ಹೇಗೆ ಸಾಗುತ್ತೋ ಗೊತ್ತಿಲ್ಲ, ಏನೆಲ್ಲ ಪರಿವರ್ತನೆ ಆಗಬಹುದು ಅನ್ನೋದರ ಅಂದಾಜು ನನಗಿಲ್ಲ ಅಂತ ಹೇಳ್ತಾರಂತೆ. ಇಷ್ಟೆಲ್ಲ ಹೇಳಿದ ಬಳಿಕ ಮತ್ತೊಂದು ಮಾತು ಹೇಳ್ತಾರೆ, ನಾನು ಜೈಲಿಗೂ ಹೋಗಬಹುದು ಅಂತಾರಂತೆ. ಆದ್ರೆ Prema krishna ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ. ಎಸ್ ಎಂ ಕೃಷ್ಣ ಅವರು ಆಡಿದ ಮಾತುಗಳಿಗೆ ಓಕೆ ಅಂತಾರೆ. ಆ ಬಳಿಕ ಮದುವೆಗೆ ಒಪ್ಪಿಗೆ ನೀಡ್ತಾರೆ. ಹುಡುಗ ಹುಡುಗಿ ಮದುವೆಗೆ ಒಪ್ಪಿಗೆ ನೀಡಿದ ಬಳಿಕವೇ ಎರಡೂ ಕುಟುಂಬಗಳು ಸಹ ಮದುವೆ ಕಾರ್ಯ ಮುಗಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರು ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಎಸ್ ಎಂ ಕೃಷ್ಣ ಮತ್ತು ಪ್ರೇಮಾ ಅವರು ಸಪ್ತಪದಿ ತುಳಿತಾರೆ.
ಪತಿಯ ಕಷ್ಟ ಸುಖಗಳಿಗೆ ಪತ್ನಿ ಹೆಗಲು ಕೊಟ್ಟಿದ್ದಾರೆ. ಆತ್ಮೀಯರೇ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಎಸ್ ಎಂ ಕೃಷ್ಣ ಮತ್ತು ಪ್ರೇಮಾ ಅವರು ಮದುವೆ ಆಗೋದಕ್ಕೆ ಸಂಟು ಬೆಸೆದಿದ್ದೆ ಮಾಜಿ ಮುಖ್ಯಮಂತ್ರಿ ಕಡಿದಾಳ್ ಮಂಜಪ್ಪ. ಇನ್ನ ಸಂದರ್ಶನದಲ್ಲಿ ಎಸ್ ಎಂ ಕೃಷ್ಣ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಮಂಜಪ್ಪ ಅವರ ಪತ್ನಿ ಲಕ್ಷ್ಮೀದೇವಿ ಅವರ ಸಹೋದರ ಪ್ರೇಮಾ ಅವರ ಸಹೋದರಿಯನ್ನೇ ಮದುವೆ ಆಗೋದು. ಹಾಗಾಗಿ ಪ್ರೇಮಾ ಅವರಿಗೂ ಕಡಿದಾಳ್ ಮಂಜಪ್ಪ ಸಂಬಂಧಿಯಾಗಿರ್ತಾರೆ. ಇತ್ತ ಎಸ್ ಎಂ ಕೃಷ್ಣ ಅವರಿಗೆ ಹುಡುಗಿ ಹುಡುಕ್ತಾ ಇದ್ದಾರೆ ಅನ್ನೋ ವಿಚಾರ ತಿಳಿದು ಮಂಜಪ್ಪ ಅವರೇ ಅವರ ಬಳಿ ಈ ವಿಷಯ ತಿಳಿಸ್ತಾರೆ. ಹೀಗಾಗಿ ಕಡಿದಾಳ್ ಮಂಜಪ್ಪ ಅವರಿಂದಾಗಿಯೇ ಮಲೆನಾಡಿನ ಹುಡುಗಿ ಎಸ್ ಎಂ ಕೃಷ್ಣ ಅವರಿಗೆ ಸಿಕ್ಕಿದ್ದು. ಈ ಪ್ರೇಮ ಅವರು ಮನೆಯಲ್ಲಿದ್ದುಕೊಂಡೇ ಪತಿಯ ಎಲ್ಲ ಕಷ್ಟ ಸುಖಗಳಿಗೆ ಸಾಥ್ ಕೂಡ ಕೊಟ್ಟಿದ್ದಾರೆ. ಎಂಥ ಕಠಿಣ ಸಂದರ್ಭದಲ್ಲೂ ಒಬ್ರನ್ನೊಬ್ರು ಬಿಟ್ಟು ಕೊಡದೆ ಸುಖ ಸಂಸಾರ ನಡೆಸಿದ್ದಾರೆ. ಇನ್ನು ಎಸ್ ಎಂ ಕೃಷ್ಣ ಅವರಿಗೆ ಇಬ್ಬರು ಹೆಣ್ಣುಮಕ್ಕಳು, ಒಬ್ರು ಶಾಂಭವಿ ಮತ್ತೊಬ್ರು ಮಾಳವಿಕಾ. ಮಾಳವಿಕಾ ಅವರನ್ನ ಕಾಫಿ ಡೇ ಸಂಸ್ಥಾಪಕ ಸಿದ್ಧಾರ್ಥ ಜೊತೆ ಮದುವೆ ಮಾಡಿಕೊಡಲಾಗಿತ್ತು. ಆದರೆ ಸಿದ್ಧಾರ್ಥ ಬಿಸ್ನೆಸ್ನಲ್ಲಿ ಲಾಸ್ ಆಗಿದ್ದಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇನ್ನು ಮತ್ತೊಬ್ಬಳು ಮಗಳು ಶಾಂಭವಿ ವಿದೇಶದಲ್ಲಿರೋ ಹುಡುಗನನ್ನೇ ವಿವಾಹವಾಗಿದ್ದು ಅವರ ಪತಿ ಹಲವು ಉದ್ದಿಮೆಗಳನ್ನ ಮಾಡ್ತಿದ್ದಾರೆ. ಆತ್ಮೀಯರೇ, ರಾಜಕೀಯ ಜೀವನದಲ್ಲಿ ಎಸ್ ಎಂ ಕೃಷ್ಣ ಎಷ್ಟು ಸಾಫ್ಟ್ ಆಗಿದ್ರು ಹಾಗೆ ಪತಿ ಜೊತೆಗೂ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದ್ರು. ಪತ್ನಿಯ ಯಾವ ಮಾತನ್ನ ಯಾವತ್ತೂ ತೆಗೆದು ಹಾಕ್ತಿರ್ಲಿಲ್ಲ. ಐವತ್ತೆರಡು ವರ್ಷಗಳ ಕಾಲ ಸುಖ ಸಂಸಾರ ನಡೆಸಿರೋ ಎಸ್ ಎಂ ಕೃಷ್ಣ ಪತ್ನಿ ಪ್ರೇಮಾರನ್ನ ಬಿಟ್ಟು ಹೋಗಿದ್ದಾರೆ.